ನೋಡಿ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಇನ್ನು ಮಕ್ಕಳಿಗೆ ಸ್ಕೂಲು ಕಾಲೇಜು ಸ್ಟಾರ್ಟ್ ಆಗಿರುತ್ತಲ್ವ, ಇನ್ನು ಅವ್ರಿಗೆ ಎಲ್ಲ ಟಿಫನ್ ಬಾಕ್ಸ್ಗೆಲ್ಲ ಮಾಡಬೇಕಾಗತ್ತೆ. ಸರಿ ಅಂತ ಹೇಳ್ಬಿಟ್ಟು ಒಂಥರ ವೆಜಿಟೇಬಲ್ ರೈಸ್ ಥರನೇ ಅದು ಮಾಡಿದ್ದೆ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಹಾಗೆ ನೆನ್ನೆ ಚಿಕನ್ನು ತೊಗೊಂಬಂದಿದ್ರಲ್ಲ, ಸಾಂಬಾರೂ ಇತ್ತು, ಅದಕ್ಕೇ ಮುದ್ದೆ ಮಾಡಿದ್ದೆ. ಕೆಳಗಡೆ ಇವಾಗ ಬಂದ್ಬಿಟ್ಟು ಟೆನ್ ಓ ಕ್ಲಾಕ್ ಆ ಥರ ಆಗಿದೆ. ಮತ್ತು ಒಂದು ಡಿಸೈನ್ ಬ್ಲೌಸ್ ಇದೆ ಸ್ಟಿಚ್ ಮಾಡೋದು, ಅದನ್ನು ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಹೀಗೆ ಆನ್ ಮಾಡಿದೆ. ಬನ್ನಿ ಇವಾಗ ಬೆಳಿಗ್ಗೆ ಯಾವ ಥರ ಮಾಡಿದೆ, ಏನು ಇದು ಬಾಕ್ಸ್ಗೆ ಮಕ್ಕಳಿಗೆ ಬೇಗನೆ ಯಾವ ಥರ ಮಾಡಿ ಕೊಡ್ಬೋದು ಏನು ಅಂತ ಹೇಳ್ಬಿಟ್ಟು ನೋಡ್ಕೊಂಬನ್ನಿ. ಸಿಂಪಲ್ ರೆಸಿಪಿ, ಟೇಸ್ಟಿಯಾಗಿರುತ್ತೆ, ಚೆನ್ನಾಗೂ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಇವಾಗ ರೆಸಿಪಿನ ನೋಡ್ಕೊಂಬನ್ನಿ, ಮತ್ತು ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ರೈಸ್ಗೆ ಒಗ್ಗರಣೆ ಹಾಕೋಕೆ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್ ಒಂದು, ಮತ್ತು ಕ್ಯಾರೆಟು, ಬೀನ್ಸು ಮತ್ತು ಒಂದು ಈರುಳ್ಳಿನ ಹಚ್ಚಿ ಇಟ್ಕೊಂಡಿದ್ದೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಗ್ರೈಂಡ್ರಿಗೆ ಪೇಸ್ಟಿಗೆ ಮಾಡ್ಕೊಳ್ಳೋದಕ್ಕೋಸ್ಕರ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಕ್ಕೆ, ಸ್ವಲ್ಪ ಲವಂಗ, ಈ ಥರ ಈರುಳ್ಳಿನೂ ಹಾಕಿದ್ದೀನಿ. ಈ ಥರ ಎಲ್ಲನೂ ಹಾಕ್ಬಿಟ್ಟು ಒಂದು ಟೊಮೊಟೊ ಒಂದು ಈ ಥರ ಹಾಕ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಇವಾಗ ಮೊದಲೇ ರೈಸ್ನ ಮಾಡಿ ಇಟ್ಕೊಂಡಿರ್ತೀವಿ. ಒಂದು ಕಡೆ ರೈಸು ಆಗೋಷ್ಟ್ರೊಳಗೆ ಈ ಥರ ಇದಕ್ಕೆ ಒಗ್ಗರಣೆನೂ ಹಾಕ್ಕೋಬೋದು. ಇವಾಗ ರೈಸ್ ಆಗಿದೆಯಲ್ಲ, ಅದನ್ನು ಒಂದು ಬೌಲ್ಗೆ ತೆಗೆದು ಇಡ್ತಾಯಿದ್ದೀನಿ. ಇವಾಗ ನಾವು ರೈಸ್ಗೆ ಒಗ್ಗರಣೆ ಹಾಕ್ಕೋಬೇಕು. ನೋಡಿ, ಒಗ್ಗರಣೆ ಹಾಕ್ಕೊಳ್ಳೋದಕ್ಕೋಸ್ಕರ ಒಂದು ಬಾಣಲೆಯಲ್ಲಿ ನಮಗೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೋಬೇಕು. ಆಯಿಲ್ನ ಸೇರಿಸ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಲೆ ಬರುತ್ತಲ್ಲ, ಸ್ಪೈಸಸ್ಸಲ್ಲಿ ಬಿರಿಯಾನಿ ಎಲೆ ಅಂತ ಹೇಳ್ತೀವಲ್ಲ ಅದು, ಮತ್ತು ಎರಡು ಚಕ್ಕೆ, ಎರಡು ಲವಂಗ, ಅದನ್ನು ಒಗ್ಗರಣೆಗೆ ಅಂತ ಎಲೆ ಹಾಕ್ತಾಯಿದ್ದೀನಿ. ಅದು ಆಗಿದ್ದಾದಮೇಲೆ ಅದು ಸ್ವಲ್ಪ ಸಿಡ್ದಿದ್ದಾದಮೇಲೆ ನಾವು ಕಟ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್, ಕ್ಯಾರೆಟು ಇವುಗಳನ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ಇನ್ನೂ ಹಸಿ ಬಟಾಣಿನೂ ಹಾಕ್ಕೋಬೋದು. ನೋಡಿ, ಈ ಥರ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಆಗಿದ್ದಾದಮೇಲೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ಏನೆಲ್ಲ ಪೇಸ್ಟ್ ಮಾಡಿದ್ದೀನಿ ಅಂತ ಮತ್ತೆ ಇನ್ನೂ ಒಂದು ಸಲ ಹೇಳ್ತೀನಿ. ಚಕ್ಕೆ, ಲವಂಗ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಪುದೀನ ಸ್ವಲ್ಪ, ಹಸಿಮೆಣಸಿನ್ಕಾಯಿ ಖಾರಕ್ಕೋಸ್ಕರ ಇಷ್ಟು ಹಾಕಿ, ಅದರಲ್ಲಿ ಇದು ಗರಂ ಮಸಾಲೆಗೋಸ್ಕರನೂ ಹಾಕಿದ್ದೀನಿ. ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಅದನ್ನು ಹಾಕಿದ್ದೀನಿ. ಹಾಕಿ ನೋಡಿ ಇವಾಗ ಆಯಿಲಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಹೇಳಿದ ಇಂಗ್ರೀಡಿಯೆಂಟ್ಸ್ನ ಎಲ್ಲವನ್ನು ಪೇಸ್ಟ್ ಮಾಡಿಕೊಂಡು ಈ ಥರ ನೋಡಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾವು ಮೊದಲೇ ಮಾಡಿಟ್ಕೊಂಡಿದ್ದಂಥ ಅನ್ನನ ಹಾಕಿ ಕಲಸಿ ಇಟ್ಕೊಂಡ್ರೆ ನಮಗೆ ರೈಸ್ ಅನ್ನೋದು ಚೆನ್ನಾಗಿರುತ್ತೆ. ಇದು ನಾನು ಹೀಗೆ ಒಂದು ಯೂಟ್ಯೂಬಲ್ಲಿ ನೋಡ್ತಾ, ವ್ಲಾಗ್ಸ್ ನೋಡ್ತಾ ನೋಡ್ತಾ ಅದನ್ನು ನೋಡಿ ಟ್ರೈ ಮಾಡಿದ್ದು. ಮೊದಲೇ ಒಂದ್ಸಲ ಮಾಡಿದ್ದೆ. ನನ್ನ ಮಗ, ಚಿಕ್ಕ ಮಗ ಅಷ್ಟು ಬೇಗ ಅವ್ನಿಗೆ ರೈಸ್ ಐಟಮ್ ಇಷ್ಟ ಆಗೋದಿಲ್ಲ. ಮತ್ತು ಅವನು ಕೇಳ್ದ, ಏನು ಮಮ್ಮಿ ಅದು ರೈಸು ಚೆನ್ನಾಗಿತ್ತು ಅಂತ ಹೇಳಿ, ಅದ್ರ ಹೆಸರೇನು ಅಂತ ಹೇಳಿ ಕೇಳ್ದ. ಸರಿ, ಅದಕ್ಕೋಸ್ಕರ ಇನ್ನೂ ಒಂದ್ಸಲ ಮಾಡಿದ್ದೀನಿ. ಮ ಆ ಥರ ಹೊಸ್ದಾಗಿ ತಿಂದ್ರೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಟೇಸ್ಟೂ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಅಂದರೆ ಬೇಗನೆ ಬಾಕ್ಸ್ಗೆ ಆಗೋಂಥದ್ದು ಐಟಮು ಇದು. ಇನ್ನು ನೋಡಿ ನನ್ನ ಮಗ ಎಲ್ಲ ರೆಡಿಯಾಗಿ ಬಂದಿದ್ದಾನೆ. ಅವನಿಗೆ ಹಾಲು ಎಲ್ಲ ಹಾಕಿ ಕೊಟ್ಟಿದ್ದೀನಿ, ಕುಡಿತಾ ಇದ್ದಾನೆ. ಇನ್ನು ಬಾಕ್ಸ್ಗೂ ಹಾಕಿ ಕೊಡ್ತಾಯಿದ್ದೀನಿ. ಇವನು ಹಾಕ್ಕೊಂಡು ಹೋದ ಚಿಕ್ಕವನು. ಇನ್ನು ಹಾಗೆ ಒಂದು ಕಡೆ ಮುದ್ದೆಗೂ ಇಟ್ಟಿದ್ದೀನಿ. ಮುದ್ದೆಗೂ ಇಟ್ಟು ಒಂದು ಹಿಟ್ಟು ಹಾಕಿ ಕಲಿಸ್ತಾ ಇದ್ದೀನಿ. ಹೇಳ್ದಲ್ವ ಚಿಕನ್ ಸಾಂಬಾರು ಸ್ವಲ್ಪ ಇತ್ತಲ್ವ, ಅದಕ್ಕೇ ಮುದ್ದೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು. ಹಾಗೆ ಇನ್ನು ದೊಡ್ಡವನು ಬಂದಿದ್ದಾನೆ ರೆಡಿಯಾಗಿ ಆಗಿ. ಇನ್ನು ಅವನಿಗೂ ಹಾಗೆ ಬಾಕ್ಸು ಕೊಡಬೇಕು ಅಂದರೆ ಹಾಕಿ ಇಟ್ಟಿದ್ದೀನಿ. ಇವಾಗ ತಿಂದ್ಕೊಂಡು ಹೋಗ್ತಾರೆ. ಅಂದರೆ ಟೈಮು ಅಂದರೆ ಅಲ್ಲಿ ಹೋಗೋಷ್ಟ್ರೊಳಗೆ ಇನ್ನು ವ್ಯಾನಲ್ಲಿ ತಿನ್ನೋಕ್ಕಾಗಲ್ಲ, ಮತ್ತು ಅಲ್ಲಿ ಹೋಗೋಷ್ಟ್ರೊಳಗೆ ಕಾ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ ಈ ನಡುವೆ ಸ್ವಲ್ಪ ಸ್ವಲ್ಪ ಹೋಗೋಕೆ ಮುಂಚೆ ತಿಂದ್ಕೊಂಡು ಹೋಗ್ತಾರೆ. ಹಾಗೆ ಬಾಕ್ಸ್ಗೂ ಹಾಕಿ ಕೊಟ್ಟಿದ್ದೆ. ಮತ್ತು ಅವರೆಲ್ಲ ಹೊರಟ್ರು. ಹೊರಟಿದ್ದಾದಮೇಲೆ ಮುದ್ದೆ ಎಲ್ಲ ಆಗಿದ್ದಾದಮೇಲೆ ನಾನು ಕಾಫಿನೂ ಮಾಡಿಕೊಂಡು ಕುಡಿತಾ ಇದ್ದೀನಿ. ಈ ಥರ ಅವ್ರು ಹೋಗಿದ್ದು ಸ್ವಲ್ಪ ಹೊತ್ತು ನಾನು ಕಾಫಿನೂ ಮಾಡಿಕೊಂಡು ಕುಡಿತೀನಿ.
ನೋಡ್ತಲ್ವಾ, ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತ ಅದನ್ನು ಮಾಡ್ತಾಯಿದ್ದೀನಿ. ಒಂದು ಹೊಲ್ದಿದ್ದೆ ಇದೇ ಥರದ್ದೇ, ಅದನ್ನೇ ನೋಡಿ ಅವರು ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಫೈನಲ್ ಆಗಿ ಯಾವ ಥರ ಬರುತ್ತೆ ಏನು ಅಂತ ತೋರಿಸ್ತೀನಿ. ಈಗ ತಾನೇ ಒಬ್ಬರು ಐಬ್ರೋಗೆ ಅಂತ ಬಂದಿದ್ದರು, ಅವ್ರಿಗೆ ಐಬ್ರೋ ಮಾಡಿ ಮತ್ತೆ ಕೂತ್ಕೊಂಡಿದ್ದೀನಿ ಮಿಷನ್ ಮೇಲೆ. ಯಾವ ಥರ ಬರುತ್ತೆ ಏನು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಡಿಸೈನು ಸ್ಟಿಚ್ ಮಾಡಿದ್ದೀನಿ. ಇನ್ನು ಇಲ್ಲಿ ಮಧ್ಯದಲ್ಲಿ ಬೀಡ್ಸ್ ಇಡಬೇಕು. ನೋಡಿ ಈ ಥರ ಬಂದಿದೆ. ಮೊದಲು ಇದೇ ಥರದ್ದೇ ಒಂದು ಸ್ಟಿಚ್ ಮಾಡಿದ್ದೆ, ಅದನ್ನು ನಿಮಗೆ ಶಾರ್ಟ್ ವಿಡಿಯೋನಲ್ಲಿ ತೋರಿಸಿದ್ದೆ. ಇದು ಬೇರೆದು, ಇದು ಇವತ್ತು ಸ್ಟಿಚ್ ಮಾಡಿರೋವಂಥದ್ದು. ಚೆನ್ನಾಗಿ ಬಂದಿದೆ. ಇಲ್ಲಿ ಒಂದು ಬೀಡ್ಸ್ ಇಟ್ಟರೆ ಅದು ಕಂಪ್ಲೀಟ್ ಆಗುತ್ತೆ. ನೋಡಿ ಈ ಥರ ಬಂದಿದೆ. ಚೆನ್ನಾಗಿದೆಯಲ್ಲ, ಇಷ್ಟ ಆಯಿತು. ಹೊಸ ಡಿಸೈನ್ನ ಸ್ಟಿಚ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಬ್ಲೌಸ್ ಡಿಸೈನ್ ಆಗೋಯ್ತು. ಹಾಗೆ ಸ್ಯಾರಿ ಫಾಲ್ಸು ಹೊಲ್ದೆ, ಮತ್ತು ಮೆಚ್ ಸ್ಟಿಚಿಂಗ್ಗೆ ಎರಡು ಡ್ರೆಸ್ ಕೊಟ್ಟಿದ್ದರು, ಅದನ್ನು ಸ್ಟಿಚ್ ಮಾಡಿ ಹುಕ್ಸ್ ಹಾಕಿ ಇವಾಗ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಫ್ ಹೊಲ್ದಿದ್ದೀನಿ ಸ್ಲೀವ್ಸ್ಗೆ ಈ ಥರ, ಮತ್ತು ಡಿಸೈನು ಈ ಥರ ಬಂದಿದೆ. ಹೋದ ಸಲಿಗಿಂತೂ ಈ ಸರಿನೇ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತು. ಇದು ತರ್ಡ್ ಅಂದರೆ ಮೂರು ಮೂರು ಸಲ ಸ್ಟಿಚ್ ಮಾಡಿದ್ದೀನಿ ಇದನ್ನು. ಇನ್ನೊಂದಕ್ಕೆ ಫಸ್ಟು ಸ್ಟಿಚ್ ಮಾಡಿದ್ದಕ್ಕೆ ಇದಕ್ಕೆ ಬೀಡ್ಸ್ ಹೊಲ್ದಿರಲಿಲ್ಲ. ನೆಕ್ಸ್ಟು ಇದೇ ಥರನೇ ಸ್ಟಿಚ್ ಮಾಡಿದ್ದೆ, ಸೇಮ್ ಕಲರೇ ಬರುತ್ತೆ ಅದನ್ನು. ಅಂದರೆ ಇದು ಬೀಡ್ಸ್ ಎಲ್ಲ ಅದು ಬೇರೆ ಥರ ಹಾಕಿದ್ದೆ. ಇವಾಗ ನೋಡಿ ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ಫೋಟೋನು ಹಾಕ್ತೀನಿ. ಹಾಗೆ ಇನ್ನು ಇದು ಇದನ್ನು ಮಾತ್ರ ತೆಗೆದು ರೀಲ್ಸ್ಗೇನು ಹಾಕ್ತೀನಿ, ಚೆನ್ನಾಗಿರತ್ತೆ ಶಾರ್ಟ್ ವಿಡಿಯೋಗೆ ಅಂತ. ರೀಲ್ಸ್ ಅಂದರೆ ಇನ್ಸ್ಟಾಗ್ರಾಮಲ್ಲಲ್ಲ, ಇದರಲ್ಲೇ ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು. ಗ್ರ್ಯಾಂಡ್ ಲುಕ್ ಕೊಡತ್ತೆ, ಚೆನ್ನಾಗಿದೆ. ನಿಮಗೂ ಇಷ್ಟ ಆಯಿತಾ, ಹೇಗಿದೆ ಏನು ಅಂತ ಹೇಳಿ. ನೋಡಿ ಇಲ್ಲಿ ಪ್ರಿಂಟಿಂದ ನೋಡಿದ್ರೆ ಯಾವ ಥರ ಕಾಣುತ್ತೆ ಏನು ಅಂತ ಹೇಳಿ ಈಗ ತೋರಿಸ್ತೀನಿ. ಹಾಗೆ ನಿಮಗೆ ಇದನ್ನು ಫೋಟೋನು ಪ್ರಿಂಟಿಂದ ಯಾವ ಥರ ಇರುತ್ತೆ ಅಂತ ಸೆಟ್ ಮಾಡಿ, ಬ್ಲೌಸನ್ನ ಸೆಟ್ ಮಾಡಿ ತೋರಿಸಿದ್ರೆ ಆವಾಗ ಚೆನ್ನಾಗಿರುತ್ತೆ. ಹಾಗೆ ನಾವು ಹಿಡ್ಕೊಂಡು ತೋರಿಸೋದಕ್ಕಿಂತ ಸೆಟ್ ಮಾಡಿ ತೋರಿಸ್ಬೇಕು, ಆವಾಗ ಚೆನ್ನಾಗಿರುತ್ತೆ. ಅವರು ಈ ನಡೆ ಊರಿಗೆ ಎಲ್ಲ ಹೋಗಿ ಬಂದೆ ಅಲ್ವಾ, ಅದಕ್ಕೆ ಅಂದರೆ ಮನೇನೆ ಕೊಟ್ಟಿದ್ದು ಅವರು, ಆದ್ರೂ ಅರ್ಜೆಂಟ್ ಮಾಡ್ತಾಯಿದ್ದಾರೆ, ಆಯಿತಾ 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 ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳಿ ಇದನ್ನು ಸ್ಟಿಚ್ ಮಾಡಿಬಿಟ್ಟೆ, ಆಗೋಯ್ತು ಇದೊಂದು ಕೆಲಸ. ಇನ್ನು ಇದ್ದಾವೆ, ಇನ್ನು ಮದುವೆ ಬಟ್ಟೆ ಎಲ್ಲ ಕೊಡ್ತೀವಿ ಅಂತ ಆವಾಗಲೇನು ಫೋನ್ ಮಾಡಿದ್ರು ಅವ್ರು ಯಾರೋ. ಅದೆಲ್ಲನೂ ಇನ್ನೂ ಸ್ಟಿಚ್ ಮಾಡಬೇಕು. ನೋಡಿ ಪ್ರಿಂಟಿಂದ
ನೋಡಿ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸಿದ್ರೆ ಯಾವ ಥರ ಕಾಣುತ್ತೆ ಅಂತ ನೋಡಿ.
ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ಇಷ್ಟ ಆಯಿತು. ಇದಕ್ಕೆ ಇನ್ನು ಸ್ವಲ್ಪ ಸ್ಟೋನು ಅಂಟಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಗ್ರ್ಯಾಂಡ್ ಕೊಡುತ್ತೆ ಅದಕ್ಕೆ. ಏನೇ ಆಗಲಿ ಡಿಸೈನ್ ಸ್ಟಿಚ್ ಮಾಡಿದ್ರೂ ಅದು ನನಗೆ ಇಷ್ಟ ಆಗಬೇಕು, ಅವ್ರಿಗೆ ಇಷ್ಟ ಆಗೋದಕ್ಕಿಂತ ನನಗೆ ಇಷ್ಟ ಆದ್ರೇ ಇಷ್ಟ ಆಗೋ ಥರ ನಾನು ಸ್ಟಿಚ್ ಮಾಡೋದು. ಆ ಥರ ಯಾರಿಗೋ ಬಿಡು, ಬೇರೆಯವ್ರಿಗೆ ಯಾರಿಗೋ ಸ್ಟಿಚ್ ಮಾಡೋದು ಹೇಗಿದ್ರೆ ಏನು ಅಂತ ಆ ಥರ ಅಲ್ಲ, ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡಬೇಕಲ್ವ.
ನೋಡಿ, ಬೀಡ್ಸ್ ಹೊಲ್ದಿದ್ದೆ ಅಲ್ವಾ, ಅದ್ರ ಸುತ್ತನೂ ಬಾಲ್ ಚೈನು ಮತ್ತು ಇದು ಸ್ಟೋನ್ಸ್ ಚೈನು ಗಮ್ ಹಾಕಿ ಅಂಟಿಸಿ ಇಟ್ಟಿದ್ದೀನಿ. ಒಣಗಿದ್ದಾದಮೇಲೆ ಯಾವ ಥರ ಕಾಣುತ್ತೆ ನೋಡೋಣ. ಅಂದರೆ ಇನ್ನೂ ಸ್ವಲ್ಪ ಒಣಗಬೇಕಾಗಿತ್ತು. ನೋಡಿ, ಈ ಥರ ಬಂದಿದೆ, ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.